Welcome to legend story ವೀಕ್ಷಕರೆಲ್ಲರಿಗೂ ಸ್ವಾಗತ. ವೀಕ್ಷಕರೇ ನೋಡಿ, ನಾನಿವತ್ತು davanagere ಹತ್ರ chikkanagati halli ಎಂಬ ಗ್ರಾಮದಲ್ಲಿದ್ದೀನಿ. ಪ್ರತಿಯೊಂದು ಊರಲ್ಲಿ ಊರು ಎಂಟ್ರೆನ್ಸಲ್ಲಿ ಒಂದು ಕರ್ಗಲ್ಲು ಅಂತ ಒಂದು ಇದ್ದೇ ಇರುತ್ತೆ. ಆದರೆ ಅದು ಯಾಕಿರುತ್ತೆ, ಏನಕ್ಕೋಸ್ಕರ ಇರುತ್ತೆ, ಅದರ ಉದ್ದೇಶ ಏನು ಯಾರಿಗೂ ಕೂಡ ಗೊತ್ತಿಲ್ಲ. ಈಗ ಅದನ್ನು ತಿಳಿಸೋದಕ್ಕೋಸ್ಕರನೇ ನಾನು ಈ ಊರಿಗೆ ಬಂದಿದ್ದೀನಿ. ಇಲ್ಲಿ ತೋರಿಸ್ತಾ ಇರತಕ್ಕಂಥದ್ದು ಇದು ಕರ್ಗಲ್ಲು. ಕರ್ಗಲ್ಲು ಅಂದರೆ ಇದು ಒಂದು ದೇವ್ರಿಗೆ ಸಮಾನ. ಪ್ರತಿಯೊಂದು ಊರಲ್ಲಿ ಇರುತ್ತೆ. ಏನಕ್ಕಿರುತ್ತೆ, ಏನು ಯಾವುದಕ್ಕೋಸ್ಕರ ಇದನ್ನ ಹಾಕಿರ್ತಾರೆ, ಯಾರು ಹಾಕಿದ್ದಾರೆ, ಇದ್ರ ಉದ್ದೇಶ ಏನು ಯಾರಿಗೂ ಗೊತ್ತಿಲ್ಲ. ಅದನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಸುಮಾರು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಸುಮಾರು ಜನಕ್ಕೆ ತಿಳಿಸೋದಕ್ಕೋಸ್ಕರನೇ ನಾನು ಇದು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ತೋರಿಸ್ತಾ ಕರ್ತಾ ಇರೋದು ಇದು ಕರ್ಗಲ್ಲು ಅಂತ. ಇದಕ್ಕೆ ಪ್ರತಿನಿತ್ಯ ಎಣ್ಣೆ ಹಾಕ್ತಾರೆ. ಎಣ್ಣೆ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ಊರಿಂದ ಆಚೆ ಇರುತ್ತೆ. ಕೆಲವೊಂದು ಊರಲ್ಲಿ ಊರು ಸೆಂಟ್ರಲ್ ಕೂಡ ಇರುತ್ತೆ. ಏನಕ್ಕಪ್ಪ ಊರು ಸೆಂಟ್ರಲ್ ಇರುತ್ತೆ ಅಂದರೆ, ಊರು ಬೆಳೀತಾ ಬೆಳೀತಾ ಊರು ಸೆಂಟ್ರಿಗೆ ಬಂದಿರುತ್ತೆ ಕರ್ಗಲ್ಲು. ಅದಕ್ಕೋಸ್ಕರ ಅದು ಊರು ಸೆಂಟ್ರಲ್ಲಿದೆ ಕೆಲವೊಂದು ಊರು ಊರುಗಳಲ್ಲಿ ಅಂತ ಅಂದ್ಕೊಂಡಿದ್ದೀರ. ನೀವು ನೋಡಿರ್ತೀರ. ಬಟ್ ಅದು ಊರು ಸೆಂಟ್ರಲ್ಲ, ಊರು ಎಂಟ್ರೆನ್ಸಲ್ಲಿರುತ್ತೆ ಕರ್ಗಲ್ಲು. ಪ್ರತಿಯೊಂದು ಊರಲ್ಲಿ ಇದ್ದೇ ಇರುತ್ತೆ. ಕರ್ಗಲ್ಲು ಇಲ್ದಿರಕ್ಕಂಥ ಊರೇ ಇಲ್ಲ. ಊರು ಸ್ವಲ್ಪ ಮನೆಗಳು ಕಟ್ತಾ ಕಟ್ತಾ ಬೆಳೀತಾ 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 ಏನಾಗಿರುತ್ತಪ್ಪ ಅಂದರೆ ಊರಿಂದ ಸೆಂಟ್ರಿಗೆ ಇದೆ ಅನ್ನೋ ಥರ ನಮಗೆ ಫೀಲ್ ಆಗುತ್ತೆ. ಬಟ್ ಅದು ಊರು ಸೆಂಟ್ರಲ್ಲಿ ಇರೋದಿಲ್ಲ, ಊರಿಂದ ಆಚೆ ಇರುತ್ತೆ. ಪ್ರತಿಯೊಂದು ಊರಲ್ಲಿ ಇರುತ್ತೆ ಕರ್ಗಲ್ಲು. ಇದು ದೇವ್ರಿಗೆ ಸಮಾನ. ಇದಕ್ಕೆ ಪ್ರತಿನಿತ್ಯ ಎಣ್ಣೆ ಹಾಕ್ತಾರೆ. ಎಣ್ಣೆ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ, ಹೂ ಇಡ್ತಾರೆ. ಇದ್ರ ಮೇಲ್ಗಡೆ ವೆಹಿಕಲ್ಗಳೆಲ್ಲ ಹತ್ತಿ ಹತ್ಬಿಟ್ಟು ಹೋಗುತ್ತೆ. ಇದರ ಉದ್ದೇಶ ಏನಪ್ಪ ಅಂದರೆ, ಉದ್ದೇಶ ಬೇರೆ ಏನೂ ಅಲ್ಲ, ಊರಿಗೆ ಯಾವುದೇ ಆದಂಥ ದುಷ್ಟಶಕ್ತಿಗಳು ಬರದೇ ಇರಲಿ ಅಂತ. ನೋಡಿ, ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ.
ಒಳಗೆ ಬರಕಂದ್ರೆ ಕರ್ಗಲ್ಲ ಅಲ್ಲಿ ಪೂಜೆ ಮಾಡ್ಕೊಂಡು ಕಾರ್ಯಕ್ರಮ.
ಅಂದರೆ ಎಲ್ಲ ಕೆಲಸದಲ್ಲಿ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ.
ಹ್ಞೂ, ಆ ಒಂದು ಇದಕ್ಕೆ
ಹೆಂಗೆ ಬರ್ತದೆ ಎಲ್ಲ ಬದ ಹೆಂಗೆ ಬರ್ತದೆ?
ಹಾಂ,
ತುಳಿತಾರೆ ಏನು ಮಾಡಂಗಿಲ್ಲ.
ಅದು ಅದನ್ನು ಯಾರು ಪ್ರತಿಷ್ಠಾಪನೆ ಮಾಡಿರೋದು
ಯಾಕೆ
ಅದು ಯಾರು ಮಾಡ್ಯಾರ ಅಂತ ಹೇಳ್ತೀರಿ?
ಗೊತ್ತಿಲ್ಲ.
ಯಾರಿಗೆ ಗೊತ್ತೈತ್ರಿ ಅದು?
ಹಾಂ, ಇಂಥವರೇ ಮಾಡಿದ್ದಾರೆ ಅಂತ ಯಾರಿಗೂ ಗೊತ್ತು.
ಯಾರಿಗೆ ಗೊತ್ತಿಲ್ಲ.
ಅಲ್ಲೋ ಯಾಕೆ ಅಂತಕಂದೆ.
ಸುಮ್ಮನೆ ಅದು ಯಾರಿಗೂ ಗೊತ್ತಿಲ್ಲವಲ್ಲ, ಅದು ಏನಕ್ಕೋಸ್ಕರ ಹಾಕಿದ್ದಾರೆ, ಅದ್ರ ಉದ್ದೇಶ ಏನು ಅಂತ ತಿಳಿಸೋದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ ಅಷ್ಟೆ. ಎಲ್ಲರಿಗೂ ಗೊತ್ತಾಗಲಿ, ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ.
ನಮಗೆ ಗೊತ್ತೈತಿ.
ಹೇಳ್ರಿ ಅದು.
ನಾವು ಉಗ್ಗಿ ಊರಿಗೆ ಉಗ್ಗಿ ಹಾಕಿದ್ರೆ ಊರು ಕಟ್ಟಿದ್ರೆ ಮೊದಲು ನಾವು ನಮ್ಮ ಪುರಾತನರು.
ಹೌದಾ? ಹಾಂ, ಅದು ಏನಕ್ಕೋಸ್ಕರ ಹಾಕಿದ್ದಾರೆ? ಅದು ಏನು ಅದ್ರ?
ಊರಿಗೆ ಯಾಕೆ ಮುಖ್ಯ ಕರ್ಗಲ್ಲು, ಊರು ಕಾಯದ ಕರ್ಗಲ್ಲು.
ಹಾಂ, ಹೌದು. ಓ ಹೌದಾ? ಹಾಂ
ಅದನ್ನು ಯಾಕೆ ಹಾಕಿದಾರೆ ಅಂತಂದರೆ ಅದನ್ನು ದಿಗ್ಬಂಧನ ಮಾಡಿ
ಹಾಂ ಹಾಂ.
ಯಾವ ದುಷ್ಟಶಕ್ತಿಗಳು ಗ್ರಾಮದ ಪ್ರವೇಶ ಮಾಡಬಾರ್ದು ಅಂತೇಳಿ
ಓ ಹಾಂ
ಆ ಸಂಕೇತವಾಗಿ ಕರ್ಗಲ್ ಹಾಕ್ಯಾರ.
ಯಾವುದೇ ದುಷ್ಟಶಕ್ತಿಗಳು ಊರ ಒಳಗಡೆ ಬರಬಾರ್ದು ಅಂತ ಹಾಕಿರೋದದು.
ಬರಬಾರ್ದು ಅಂತ ಹಾಕ್ಯಾರ.
ಪ್ರ ಪ್ರತಿಯೊಂದು ಊರಲ್ಲಿ ನಾನು ನೋಡಿದ್ದೀನಿ.
ಪ್ರತಿಯೊಂದು ಊರಾಗೂ ಕರ್ಗಲ್ ಇಲ್ದಲ್ಲಿ ಯಾವ ಊರು ಇಲ್ಲ.
ಹಾಂ
ಆಂಜನೇಯ ಇಲ್ಲದ ಊರಿಲ್ಲ, ಕರ್ಗಲ್ ಇಲ್ಲದ ಊರು
ಹಾಂ ಹೌದು. ಹಾಂ ಹೌದು, ಕರ್ಗಲ್ ಇಲ್ದಿರೋ ಊರು ಎಲ್ಲೂ ಇಲ್ಲ, ಎಲ್ಲ ಊರಲ್ಲಿ ಇದೆ.
ಎಲ್ಲೂ ಇಲ್ಲ.
ಹಾಂ, ಆದರೆ ಅದು ಯಾವ ದುಷ್ಟಶಕ್ತಿನೂ ಬರದೇ ಇರೋ ಥರ ಅದು ಕಾಪಾಡುತ್ತೆ.
ಅದು ಮುಖ್ಯ, ಕಾಪಾಡ್ತದೆ.
ಹಾಂ, ಅದಕ್ಕೋಸ್ಕರ ಪ್ರತಿಯೊಂದು ಊರಲ್ಲೂ ಕರ್ಗಲ್ ಹಾಕಿದ್ದಾರೆ.
ಹ್ಞೂ ಹೌದು ಹೌದು.
ಕೆಟ್ಟೋದಾಗ ಏನು ಮಾಡೋದು?
ನಿಮ್ಮ ಹೆಸ್ರು ರೀ?
ನಮ್ಮ ಜಿ ರುದ್ರಪ್ಪ
ಅದನ್ನು ಬಿಟ್ಟರೆ ಇನ್ನೇನು ಇಲ್ಲ.
ಜಿ ರುದ್ರಪ್ಪ. ಹಾಂ,
ಅದನ್ನು ಬಿಟ್ಟರೆ ಏನು ಬೇರೆ ಯಾರು?
ಗ್ರಾಮ ಗ್ರಾ ಗ್ರಾಮ ಮುಖಂಡರು.
ಯಾವುದೇ ಆದಂಥ ಕೆಟ್ಟ ಹಾಂ ಯಾವುದೇ ಆದಂಥ ದುಷ್ಟಶಕ್ತಿಗಳು ಊರೊಳಗಡೆ ಬರಬಾರ್ದು ಅನ್ನೋದಕ್ಕೋಸ್ಕರ.
ಚೆಕ್ಗಳು ಊರೊಳಗೆ ಬರಬಾರ್ದು, ಪ್ರವೇಶ ಮಾಡಬಾರ್ದು.
ಹಾಂ
ಏನೋ ಆಗು ಹೋಗುಗಳು ಏನಿದ್ರು ಈಗ ಒಂದು ಮನುಷ್ಯನಿಗೆ ಒಂದು ಸಂದೇಶ ಸಾರ್ತದದು.
ಹಾಂ ಹಾಂ ಹಾಂ
ಒಬ್ಬ ಮನುಷ್ಯನಿಗೆ ಏನೋ <clears throat> ನಿಂದನೆಗಳು ಅಪನಿಂದನೆಗಳು ಏನೋ ಒಂದು ಮಾತುಗಳು ಬಂದ್ರೂ ಆ ಮನುಷ್ಯ ಅವೆಲ್ಲವನ್ನು ಸಹಿಸ್ಕೊಂಡು ಕರ್ಗಲಿದ್ದಂಗೆ ಇರಬೇಕು ಮನುಷ್ಯ.
ಹಾಂ ಹಾಂ. ಅದು ಪೂಜೆನ ಎಷ್ಟು ಯಾವಾಗ ಮಾಡ್ತೀರಾ?
ಅದನ್ನು ಪೂಜೆ ಪ್ರತಿನಿತ್ಯನೂ ಮಾಡ್ತೇವೆ, ಅದನ್ನು ಪ್ರತಿನಿತ್ಯನೂ ಮಾಡ್ತೇವೆ.
ಪ್ರತಿನಿತ್ಯ. ಅದ್ರ ಮೇಲೆ ಏನೋ ಒಂದು
ಅದು ಅದಕ್ಕೆ ನೂರ ಒಂದು ಪೂಜೆ, ವರ್ಷಕ್ಕೊಂದು ಸಾರಿ ನೂರ ಒಂದು ಪೂಜೆ, ನೂರ ಒಂದು ಕೊಡ ನೀರು ಹಾಕಿ ಪೂಜೆ ಮಾಡ್ತಾರೆ.
ಹಾಂ, ಅದ್ರ ಮೇಲ್ಗಡೆ ಏನೋ ಒಂಥರ ಎಣ್ಣೆ ಥರ ಬಿಡ್ತಾರಲ್ಲ, ಅದೇ
ಎಣ್ಣೆ ಎಣ್ಣೆ ಅದು ಎಣ್ಣೆ ಹತ್ತೋದು ಮುಖ್ಯ. ಅದು ಅದು ಇದು ಒಳ್ಳೆ ಒಳ್ಳೆಣ್ಣೆ ಒಳ್ಳೆಣ್ಣೆ
ಏನದು? ಯಾವ ಎಣ್ಣೆ? ಒಳ್ಳೆಣ್ಣೆ. ಒಳ್ಳೆಣ್ಣೆ
ಎಣ್ಣೆ ಹಾಕ್ಬೋದು, ಹಳ್ಳೆಣ್ಣೆ
ಔ ಔಡ್ಲೆಣ್ಣೆ
ಏನಕ್ಕೋಸ್ಕರ?
ಹಳ್ಳೆಣ್ಣೆ
ಔಡ್ಲೆಣ್ಣೆ.
ಹರಳೆಣ್ಣೆ ಹರಳೆಣ್ಣೆ
ಹಳ್ಳೆಣ್ಣೆನೂ ಹಾಕ್ಬೋದು.
ಹಾಂ ಹಾಂ. ಅದು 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 ಎಣ್ಣೆ ಹಾಕೋ ಉದ್ದೇಶ?
ಎಣ್ಣೆ ಹಾಕೋ ಉದ್ದೇಶ ಅಂತಂದ್ರೆ ಅದು ಶಾಂತಿ ಇರಲಿ, ಅದ್ರ ನೆತ್ತಿಗೆ ಎಣ್ಣೆ ಹಾಕ್ತಾರಲ್ಲ,
ಹಾಂ, ಹೌದೌದು.
ತಣ್ಣಗಿರ್ಲಿ ಅನ್ನೋ ಉದ್ದೇಶಕ್ಕೆ
ಎಣ್ಣೆ ನೆತ್ತಿ ಹಾಕಿ ಹಾಕ್ಯಂತಾವಲ್ಲಪ್ಪ, ಅದನ್ನ ಈಗ ಎಷ್ಟೋ ಜನ ಈಗ ವಾಹನಗಳು ಬರ್ತವೆ, ಅದನ್ನ ಹತ್ತಿ ಇಳಿತಾವೆ
ಹಾಂ, ಹೌದು. ಹಾಂ, ಹೌದೌದು.
ಕ್ಲೀನ್ ಮಾಡಿ ಅದನ್ನು ಎಣ್ಣೆ ಹಾಕಿ
ಹ್ಞೂ, ತಿಳಿತೇವೆ, ಹೌದು.
ಹತ್ತಿ ಇಳಿತಾವೆ.
ಹಾಂ
ಈಗ ಅವರು ಅದ್ರ ಮೇಲೆ ಅವು ಹತ್ತಿಸ್ಬೇಕಂತ ಉದ್ದೇಶ ಅವ್ರಿಗಿರಲ್ಲ.
ತಲೆಗೆ ಎಣ್ಣೆ ಹಾಕ್ಯಂದಂಗೆ ನಾವು.
ಹಾಂ
ಆದ್ರೂ ಮತ್ತೆ ಕಾರಣಾಂತರ ಟರ್ನ್ ಮಾಡ್ಕೊಂಡು ಹೋಗ್ಬೇಕಾರೆ ಅದ್ರ ಮೇಲೆ ಹತ್ತಿ
ಹಾಂ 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 ಹೌದು ಹೌದು. ಮತ್ತು ಅದು ಏನು ತೊಂದರೆ ಆಗಲ್ವಾ ಹಂಗೆ ಹತ್ತಿದ್ರೆ ವೆಹಿಕಲ್ಗಳು?
ಇಲ್ಲ, ಆಗಲ್ಲ ಆಗಲ್ಲ ಆಗಲ್ಲ.
ಏನು ತೊಂದರೆ ಇಲ್ಲ, ಏನು ನಡೀತದೆ. ಅದು ಈಶ್ವರ ದೇವ್ರಿಗೆ ಸಂಬಂಧಪಟ್ಟಿರೋದು, ಆಂಜನೇಯನ ದೇವ್ರಿಗೆ ಸಂಬಂಧಪಟ್ಟಿರೋದು?
ಅದು ಎಲ್ಲ ದೇವರಿಗೆ ಸಂಬಂಧಪಟ್ಟಿರೋದು. ಅದು ಒಂದು ಅಂಗ, ಒಂದು ದೇವತೆಗಳ ಒಂದು ಅಂಗ ಅದು.
ಹಾಂ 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 ಹಾಂ.
ಅದಕ್ಕೆ ಊರು ಕಾಯಕ್ಕೋಸ್ಕರ ಊರು ಕರಗಲ್ದಂಗೆ ಇರಬೇಕು ಅಂತ ಊರು ಕಾಯಕ್ಕೋಸ್ಕರ ಕರಗಲ್ ಮಾಡಿರೋದು ಅದನ್ನ.
ಹ್ಞೂ, ಅದು ಅಂದರೆ ಈ ಊರು ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೇ ಇರುತ್ತೆ.
ಆ ಊರು ಏನು ಕಟ್ಟಿ ಪ್ರಥಮಕ್ಕೆ ಓಪನ್ ಮಾಡ್ತಾರೆ ಕೆಲವು ಜನ ಹೊಸ್ದಾಗಿ ಊರು ಕಟ್ಟಿದಾಗ.
ಹಾಂ, ಹೌದು. ಹಾಂ ಹಾಂ ಹಾಂ.
ಊರು ಕಟ್ಟಿದಾಗ ಅದನ್ನು ಇಟ್ಕೊಂಡು ಅದ್ರ ಪೂಜೆ ಮಾಡೇ ಮೊದಲು ಈ ಕೆಲಸ ಎಲ್ಲ ಮಾಡೋದು
ಊರು ಬೆಳೀತಾ ಬೆಳೀತಾ ಅದು ಕೆಲವೊಂದು ಟೈಮ್ ಊರು ಸೆಂಟ್ರಿಗೆ ಬಂದ್ಬಿಡುತ್ತೆ ಅಲ್ವಾ?
ಬರ್ತೈತಿ. ಅದು ಆ ಕರಗಲ್ನ ಉದ್ದೇಶ ಅಷ್ಟೈತೆ, ಅದು ಕಾಯೋದಕ್ಕೋಸ್ಕರ.
ಊರು ಕಾಯೋದಕ್ಕೋಸ್ಕರ, ಊರಲ್ಲಿ ಯಾವುದೇ ಆದಂಥ ದುಷ್ಟಶಕ್ತಿಗಳು ಒಳಗಡೆ ಬರದೇ ಇರಲಿ ಅನ್ನೋದಕ್ಕೋಸ್ಕರ.
ಹೌದು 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 ಹೌದು. ಈಗ ನೀ ಪ್ರತಿಯೊಂದು ಊರಾಗೂ ಕರಗಲ್ದ ಊರಿಲ್ಲ.
ಹಾಂ ಹಾಂ, ಅದೇ ಈಗ.
ಆಗಿದ್ದಕ್ಕಾಕಿಲೆ ಅದನ್ನು ಸ್ಥಾಪನೆ ಮಾಡಿರೋದು.
ಹ್ಞೂ. ಹಾಂ, ನೀವು ಇದೇ ಊರವರು?
ಹ್ಞೂ.
ನೀವು ಸ್ವ ನೀವು ಸ್ವಂತ ಊರು ಇದೇನಾ ಅಥವಾ ನೀವು ಚಿಕ್ಕವರಿದ್ದಾಗ?
ನಾವು ಎಲ್ಲಿಂದ ಬಂದರೂ ಪುರಾತನ ಕಾಲದಿಂದ ನಾವು ಬಳ್ಳಾರಿರಂತೆ, ಡೆಲ್ಲಿರಂತೆ ನಾವು.
ಬಳ್ಳಾರಿಯವರು. ಹಾಂ ಹಾಂ ಹಾಂ.
ಡೆಲ್ಲಿಯಿಂದ ಬಳ್ಳಾರಿ ಬಂದ್ವಿ. ಆ ಎಳದ ಎಳ ಮಾತದು, ನಾವಲ್ಲ.
ಹಾಂ. ಓ, ಎಳಬ್ರೆ ಅವ್ರ ಹತ್ರ ಪಕ್ಕ ಇರುತ್ತೆ ಬಿಡಿ.
ಹಾಂ,
ಬಳ್ಳಾರಿಯಿಂದ ಇಲ್ಲಿಗೆ ಬಂದು ಭಾಳ ವರ್ಷಗಳಿಂದ ಇಲ್ಲೇ ಇದ್ದೀರಾ?
ಭಾಳ ವರ್ಷದ ಪುರಾತನ ಕಾಲದಿಂದ ಇಲ್ಲೇ
ಇಲ್ಲೇ ಇದ್ದೀರಾ?
ಇವ್ರು
ಇದೇ ಇದೇ ಊರಾಗ್ಬಿಟ್ಟಿದೆ.
ಇದೆ.
ಬಂದ್ರಲ್ಲ, ಅವ್ರು ಯಾರು ಅಪ್ಪ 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 ಅಪ್ಪ
ಹಾಂ ಹಾಂ.
ಬಾಬಾ ಅದೇ ಪುರಾತನ ಕಾಲದ ಹಿರಿಯರು.
ಅಲ್ಲ, ಹಂಗ
ಈಗ ಮೂರು ಜನ ಹೆಣ್ಮಕ್ಳು ಬಂದರು ಅವ್ರ ಜೊತೆಗೆ,
ಹಾಂ.
ಹಂಗದು ಹಂಗೆ
ಅವ್ರ ಅಕ್ಕ ತಂಗಿಯರು, ಅವರು ಪುರಾತನ ಕಾಲದಿಂದ ಕಟ್ಕೊಂಡರು.
ಹ್ಞೂ. ಹ್ಞೂ.
ಹ್ಞೂ
ಈಗ ಒಬ್ಬಕ್ಕಿ ಮುದ್ದವ್ವ ಅಂತ, ಒಬ್ಬಕ್ಕಿ ದ್ಯಾಮವ್ವ, ಒಬ್ಬಕ್ಕಿ ಚಿನ್ನವ್ವ.
ಹ್ಞೂ. ಹ್ಞೂ.
ನಮ್ಮದು ಚಿಕ್ಕವನಹಳ್ಳಿ ಅಂತ ಆತು.
ಹಂಗದು.
ಹೌದು, ಚಿಕ್ಕವನ.
ಮುಗ್ಗಿದ್ರಾಗಳ್ಳಿ ಮುದ್ದವ್ವ ಮುಗ್ಗಿರಿಗಳ್ಳಿ ಆತು.
ಹ್ಞೂ.
ದ್ಯಾಮನಹಳ್ಳಿ ದ್ಯಾಮವ್ವ. ಈ ಮೂರು ಊರಿಗೂ ನಮ್ಮೂರಿಂದ ಬೀಗ್ತಾನಲ್ಲ
ಹ್ಞೂ. ಹಾಂ, ಯಾಕೆ?
ನಾವು. ಇಲ್ಲ, ಅಕ್ಕ ತಂಗಿಯರ ಊರು.
ಅಕ್ಕ ತಂಗಿಯರು ಅಂತ ಅವ್ರು
ಮದ್ವೆ ಮುಂಜಿ ಯಾವ ಕೊಡೋ ತಗೋರೋ ಯಾವ ಇಲ್ಲ.
ಯಾವ ಊರು, ಯಾವ ಯಾವ ಊರು?
ಮುಗ್ಗಿದ್ರಾಗಿ ಮುಗ್ಗಿದ್ರಾಗಿ
ಗೀರಳ್ಳಿ. ಮುಗ್ಗಿರಾಗಿಹಳ್ಳಿ, ಹಾಂ.
ಈ ದ್ಯಾಮವ್ವನಹಳ್ಳಿ, ಈ ರೋಡ್ನ ಆ ಕಡೆಗೆ ಐತಲ್ಲ, ಇದು ನಮ್ಮದು ಚಿಕ್ಕವನಹಳ್ಳಿ ಅಂತ.
ದ್ಯಾಮವ್ವನಹಳ್ಳಿ. ಹಾಂ. ಈ ಊರಿಂದ ಯಾವುದೇ ಊ ಇಲ್ಲಿಂದ ಕೊಡೋಂಗಿಲ್ಲ, ಅಲ್ಲಿಂದ ತರಂಗಿಲ್ಲ.
ಇವರು ಮೂವರು ಅಕ್ಕ ತಂಗಿಯರು. ಇಲ್ಲಿ ಯಾವ ಬೇಕ್ತನಗಳು ನಡೆಯಲ್ಲ ನಡೆಯಲ್ಲ.
ಓಡಂಗಿಲ್ಲ ಅಂತಾರೆ, ಈಗ ಮಾಡ್ಕೊಂತಾರ್ರಿ ಈಗಿನರು ಈಗಿನರು
ಹಾಂ.
ಈಗ ಅಲ್ಲಿ ಈಗ ಈಗ ಮಾಡ್ಕೊಂತಾರೆ ಅಂತಂತಂದ್ರೆ
ಹಿಂದಿಂದೆಲ್ಲ ನಡೆದಲ್ಲ ಅದು.
ಹಾಂ.
ಆ ನಂತರ ಎದ್ದು ಬಂದಿರ್ತಾರಲ್ಲ ಊರು ಬಿಟ್ಟು ಊರಿಗೆ, ಅಂಥವ್ರು ಏನಾರು
ಹಾಂ.
ಯಾಕಪ್ಪ
ಮಾಡ್ಕೊಂತಾರೆ ಅಷ್ಟೇ.
ಹಾಂ.
ಈಗ ಈಗ ನಡೆ ನಡೆಯಲ್ಲ, ಮೊದಲೆಲ್ಲ ಮತ್ತು ಯಾವ ನಡೆದಲ್ಲ.
ನಮ್ಮೂರಾಗ ಹುಟ್ಟಿ ಬೆಳೆದವ್ರು ಯಾರು ಮಾಡಲ್ಲ.
ನಮ್ಮ ಅಪ್ಪರ ಕಾಲದಾಗೂ ನಡೆದಲ್ಲ, ನಮ್ಮ ಅಜ್ಜರ ಕಾಲದಾಗೂ ನಡೆದಲ್ಲ.
ಹಾಂ.
ಈಗ ನಿಂದು ಯಾವರು?
ನಮ್ಮದು ಹಿರೇಕೆರೆ ಹತ್ರ ಚಿಕ್ಕಬ್ಬರ್ ಅಂತ.
ಹಿರೇಕೆರೂರು.
ಹಿರೇಕೆರೆ.
ಹಿರೇಕೆರೂರು.
ಹಾಂ, ನಾನಿರೋದು ಬೆಂಗಳೂರಲ್ಲಿ.
ಹ್ಞೂ ಹ್ಞೂ
ಏ ಬಸವರಾಜಲ್ಲ, ಅಂಜನೆ ಬಸ ಬಸವರಾಜಲ್ಲ, ಬಸವರಾಜರ ಅಳಿಯ.
ಹಾಂ ಹಾಂ ಹೌದಾ?
ಹ್ಞೂ.
ಹಾಂ, ನಮ್ಮ ಮೇಷ್ಟ್ರು.
ಹ್ಞೂ.